ಅವ್ರಿಗೆ ಇದೊಂದು ಬಿಟ್ಟರೆ ಬಿಜೆಪಿ ಬಂಡವಾಳ ಏನಂತಂದ್ರೆ ಒಂದು ಪಾಕಿಸ್ತಾನ, ಒಂದು ಮುಸಲ್ಮಾನ, ಇವೆರಡು ಬಿಟ್ಟರೆ ಪಾರ್ಟಿನೇ ಇಲ್ಲ. ಅವು ಇವೆರಡೇ ಬಿಟ್ಟರೆ ಇಡೀ ದೇಶದಲ್ಲಿ ಆ ಪಾರ್ಟಿ ಬುನಾದಿ ಇರ್ತಕ್ಕಂಥದ್ದು ಒಂದು ಮುಸಲ್ಮಾನ, ಒಂದು ಪಾಕಿಸ್ತಾನ. ಈ ದೇಶದ ಇದು ಈ ವ್ಯವಸ್ಥೆಯಲ್ಲಿ, ಬಿಜೆಪಿಯ ಪಾರ್ಟಿ ವ್ಯವಸ್ಥೆಯಲ್ಲಿ ಇವತ್ತುವರೆಗೆ ನಾವು ಅದನ್ನೇ ಹೇಳ್ತಾ ಇದೀವಲ್ಲ, ಇವ್ರಿಗೆ ಇದ್ರ ಮೇಲೆ ಚರ್ಚೆ ಬೇಕು ವಿನ ಹೊರತು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಮೇಲೆ ಚರ್ಚೆ ಇಲ್ಲ. ಇವತ್ತು ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನೋಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಯಾಕಂದ್ರೆ ಯಾರೇ ಬಂದರೂ ಕೂಡ ಸಂವಿಧಾನ ಏನಿದೆ ಸಂವಿಧಾನದ ಮೇಲೆ ಅಧಿಕಾರ ನಡೆಸಬೇಕು. ಇವರು ಇವತ್ತು ಪ್ರಧಾನಮಂತ್ರಿಯವರು ಕಳೆದ ಒಂದು ತಿಂಗಳಲ್ಲಿ ಬಿಹಾರ್ ಚುನಾವಣೆಯಲ್ಲಿ ಏನು ಅವರಷ್ಟಿಗೆ ಅವರೇ ತೊಡಗಿಸ್ಕೊಂಡಿದ್ದಾರೆ. ಇಪ್ಪತ್ನಾಲ್ಕು ತಾಸು ಈ ಚುನಾವಣೆ ಮುಗಿಯುವವರೆಗೆ ಮೋದಿ ಸಾಹೇಬ್ರಲ್ಲೇ ಇರ್ತಾರೆ. ಯಾಕೆ ಹೇಳ್ತಾ ಇದೀವಿ ಮಾತಂತಂದ್ರೆ, ಯುವಕರು ಬಿಜೆಪಿಯಲ್ಲಿ ಇರಲಿ ಕಾಂಗ್ರೆಸ್ನಲ್ಲಿರಲಿ, ಯುವಕರು ಈ ದೇಶ ನಮಗೆ ನಮಗಿರ್ತಕ್ಕಂಥ ದೇಶ ಅದು. ಪ್ರತಿಯೊಬ್ಬರು ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಇರಬೇಕು ವಿನ ಹೊರತು ವೈಯಕ್ತಿಕವಾಗಿ ಭಿನ್ನಾಭಿಪ್ರಾಯಗಳು ತಂದ್ಬಿಟ್ಟು ಮಾತನಾಡಿದ್ರೆ ಅರ್ಥನೇ ಇಲ್ಲ. ಬಿಜೆಪಿಯವರು ಇದು ಬಿಟ್ರೆ, ಇದೊಂದು ಏನು ಇದೊಂದು ಬಿಟ್ರೆ ಏನು ಹಿಂದೂ ವಿರೋಧಿಗಳು ಹಿಂದೂ ವಿರೋಧಿಗಳು ಅಂದ್ರೆ ಎಪ್ಪತ್ತು ವರ್ಷ ಏನು ಕಾಂಗ್ರೆಸ್ ಇದ್ದಾಗ ನಾವೆಲ್ಲ ಹಿಂದೂ ಅಲ್ಲ, ನಾನು ಹಿಂದೂ ಅಲ್ಲ. ಪ್ರತಿಯೊಬ್ಬರು ಈ ದೇಶದಲ್ಲಿ ಎಂಬತ್ತೈದು ಪರ್ಸೆಂಟ್ ಜನ ಇರ್ತಕ್ಕಂಥವ್ರು ಹಿಂದೂಗಳೇ ಇದ್ದಾರೆ. ಸುಮ್ಮನೆ ಇವ್ರಿಗೆ ಏನಂದ್ರೆ ಮಾತೆತ್ತಿದ ತಕ್ಷಣ ಮೀಡಿಯಾ ಕ್ಯಾಮ್ರಾ ಸಿಕ್ಬಿಟ್ರೆ ಒಂದು ಹಿಂದೂ ಮುಸಲ್ಮಾನ್ ಅಂತ ಹೇಳದ್ ಬಿಟ್ರೆ ಇವ್ರ ಹತ್ರ ಬೇರೆ ಇಲ್ಲ, ಬಂಡವಾಳನೇ ಇಲ್ಲ. ಬೇರೆ ಬೇರೆ ನನ್ನ ಕೇಳ್ರಿ ನೋಡೋಣ. ಆಯ್ತು, ನೀವು ಹಿಂದೂಗಳ ಬಗ್ಗೆ ಮಾತನಾಡ್ತೀರಿ, ಈ ಹನ್ನೊಂದು ವರ್ಷ ಆಯ್ತು, ನೀವು ಹಿಂದೂಗಳಿಗೆ ಬಡತನ ರೇಖೆಯಿಂದ ಎಷ್ಟು ವಾರಕ್ಕೆ ತಂದಿದ್ದೀರಿ? ಬಡತನ ರೇಖೆಗಳಿಂದ ಹಿಂದೂಗಳಿಗೆ ಎಷ್ಟು ವಾರಕ್ಕೆ ತಂದಿದ್ದೀರಿ? ಯಾವ ಹಿಂದೂ ಬಡವರುಗಳಿಗೆ ಅನುಕೂಲ ಆಗೈತೆ? ಯಾವ ಹಿಂದೂ ಮಕ್ಕಳುಗಳಿಗೆ ಕೆಲಸ ಸಿಕ್ಕೈತೆ? ಯಾವ ಹಿಂದೂ ರೈತರಿಗೆ ಅನುಕೂಲ ಆಗೈತೆ? ಇವರು ಬಿಜೆಪಿ ಮುಖಂಡರುಗಳು ಇವ್ರ ಮಕ್ಕಳು ಮಾತ್ರ ಉದ್ಧಾರ ಆಗ್ಯಾರ ಅಷ್ಟು ಬಿಟ್ರೆ ಇಡೀ ದೇಶದಲ್ಲಿ ಇರ್ತಕ್ಕಂಥ ಬಡವರು ಬಡವರಾಗ ಉಳಿದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಹಿಂದೂ ಅಂತಕ್ಕಂಥ ಪದ ಕೇವಲ ಚುನಾವಣೆಗೆ ಮಾತ್ರ. ಆ ಚುನಾವಣೆ ಮುಗಿದ್ಮೇಲೆ ಏನು ಇರೋದಿಲ್ಲ ಅದು. ಚುನಾವಣೆಗಳು ಬಂದಾಗ ಯಾವಾಗ ಮಾಧ್ಯಮದವರು ಕೇಳ್ತಾರೆ, ಯಾವ ಸರಿ ಪ್ರಶ್ನೆ ಕೇಳ್ತಕ್ಕಂಥ ಸಂದರ್ಭ ನೀವು ಹೇಳೋದು, ಆರ್ಕೆ ಉತ್ತರ ಕೊಡೋದು, ಹೋಗೋದು. ಅವ್ರಿಗೆ ಇದೊಂದು ಬಿಟ್ರೆ ಬಿಜೆಪಿ ಬಂಡವಾಳ ಏನಂತಂದ್ರೆ ಒಂದು ಪಾಕಿಸ್ತಾನ, ಒಂದು ಮುಸಲ್ಮಾನ, ಇವೆರಡು ಬಿಟ್ರೆ ಪಾರ್ಟಿನೇ ಇಲ್ಲ. ಅವು ಇವೆರಡೇ ಬಿಟ್ರೆ ಇಡೀ ದೇಶದಲ್ಲಿ ಆ ಪಾರ್ಟಿ ಬುನಾದಿ ಇರ್ತಕ್ಕಂಥದ್ದು ಒಂದು ಮುಸಲ್ಮಾನ, ಒಂದು ಪಾಕಿಸ್ತಾನ. ಈ ದೇಶದ ಇದು ಈ ವ್ಯವಸ್ಥೆಯಲ್ಲಿ, ಬಿಜೆಪಿಯ ಪಾರ್ಟಿ ವ್ಯವಸ್ಥೆಯಲ್ಲಿ ಇವತ್ತುವರೆಗೆ ನಾವು ಅದನ್ನೇ ಹೇಳ್ತಾ ಇದೀವಲ್ಲ, ಇವ್ರಿಗೆ ಇದ್ರ ಮೇಲೆ ಚರ್ಚೆ ಬೇಕು ವಿನ ಹೊರತು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಮೇಲೆ ಚರ್ಚೆ ಇಲ್ಲ. ಇವತ್ತು ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನೋಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಯಾಕಂದ್ರೆ ಯಾರೇ ಬಂದರೂ ಕೂಡ ಸಂವಿಧಾನ ಏನಿದೆ ಸಂವಿಧಾನದ ಮೇಲೆ ಅಧಿಕಾರ ನಡೆಸಬೇಕು. ಇವರು ಇವತ್ತು ಪ್ರಧಾನಮಂತ್ರಿಯವರು ಕಳೆದ ಒಂದು ತಿಂಗಳಲ್ಲಿ ಬಿಹಾರ್ ಚುನಾವಣೆಯಲ್ಲಿ ಏನು ಅವರಷ್ಟಿಗೆ ಅವರೇ ತೊಡಗಿಸ್ಕೊಂಡಿದ್ದಾರೆ. ಇಪ್ಪತ್ನಾಲ್ಕು ತಾಸು ಈ ಚುನಾವಣೆ ಮುಗಿಯುವವರೆಗೆ ಮೋದಿ ಸಾಹೇಬ್ರಲ್ಲೇ ಇರ್ತಾರೆ. ಯಾಕೆ ಹೇಳ್ತಾ ಇದೀವಿ ಮಾತಂತಂದ್ರೆ, ಯುವಕರು ಬಿಜೆಪಿಯಲ್ಲಿ ಇರಲಿ ಕಾಂಗ್ರೆಸ್ನಲ್ಲಿರಲಿ, ಯುವಕರು ಈ ದೇಶ ನಮಗೆ ನಮಗಿರ್ತಕ್ಕಂಥ ದೇಶ ಅದು. ಪ್ರತಿಯೊಬ್ಬರು ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಇರಬೇಕು ವಿನ ಹೊರತು ವೈಯಕ್ತಿಕವಾಗಿ ಭಿನ್ನಾಭಿಪ್ರಾಯಗಳು ತಂದ್ಬಿಟ್ಟು ಮಾತನಾಡಿದ್ರೆ ಅರ್ಥನೇ ಇಲ್ಲ. ಬಿಜೆಪಿಯವರು ಇದು ಬಿಟ್ರೆ, ಇದೊಂದು ಏನು ಇದೊಂದು ಬಿಟ್ರೆ ಏನು ಹಿಂದೂ ವಿರೋಧಿಗಳು ಹಿಂದೂ ವಿರೋಧಿಗಳು ಅಂದ್ರೆ ಎಪ್ಪತ್ತು ವರ್ಷ ಏನು ಕಾಂಗ್ರೆಸ್ ಇದ್ದಾಗ ನಾವೆಲ್ಲ ಹಿಂದೂ ಅಲ್ಲ, ನಾನು ಹಿಂದೂ ಅಲ್ಲ. ಪ್ರತಿಯೊಬ್ಬರು ಈ ದೇಶದಲ್ಲಿ ಎಂಬತ್ತೈದು ಪರ್ಸೆಂಟ್ ಜನ ಇರ್ತಕ್ಕಂಥವ್ರು ಹಿಂದೂಗಳೇ ಇದ್ದಾರೆ. ಸುಮ್ಮನೆ ಇವ್ರಿಗೆ ಏನಂದ್ರೆ ಮಾತೆತ್ತಿದ ತಕ್ಷಣ ಮೀಡಿಯಾ ಕ್ಯಾಮ್ರಾ ಸಿಕ್ಬಿಟ್ರೆ ಒಂದು ಹಿಂದೂ ಮುಸಲ್ಮಾನ್ ಅಂತ ಹೇಳದ್ ಬಿಟ್ರೆ ಇವ್ರ ಹತ್ರ ಬೇರೆ ಇಲ್ಲ, ಬಂಡವಾಳನೇ ಇಲ್ಲ. ಬೇರೆ ಬೇರೆ ನನ್ನ ಕೇಳ್ರಿ ನೋಡೋಣ. ಆಯ್ತು, ನೀವು ಹಿಂದೂಗಳ ಬಗ್ಗೆ ಮಾತನಾಡ್ತೀರಿ, ಈ ಹನ್ನೊಂದು ವರ್ಷ ಆಯ್ತು, ನೀವು ಹಿಂದೂಗಳಿಗೆ ಬಡತನ ರೇಖೆಯಿಂದ ಎಷ್ಟು ವಾರಕ್ಕೆ ತಂದಿದ್ದೀರಿ?
ಬಡತನ ರೇಖೆಗಳಿಂದ ಹಿಂದೂಗಳಿಗೆ ಎಷ್ಟು ಹೊರಗೆ ತಂದಿದ್ದೀರಿ? ಯಾವ ಹಿಂದೂ ಬಡವರುಗಳಿಗೆ ಅನುಕೂಲ ಆಗೈತೆ? ಯಾವ ಹಿಂದೂ ಮಕ್ಕಳುಗಳಿಗೆ ಕೆಲಸ ಸಿಕ್ಕೈತೆ? ಯಾವ ಹಿಂದೂ ರೈತರಿಗೆ ಅನುಕೂಲ ಆಗೈತೆ? ಇವರು ಬಿಜೆಪಿ ಮುಖಂಡರುಗಳು ಇವ್ರ ಮಕ್ಕಳು ಮಾತ್ರ ಉದ್ಧಾರ ಆಗ್ಯಾರ ಅಷ್ಟು ಬಿಟ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಬಡವರು ಬಡವರಾಗ ಉಳಿದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಹಿಂದೂ ಅಂತಕ್ಕಂಥ ಪದ ಕೇವಲ ಚುನಾವಣೆಗೆ ಮಾತ್ರ. ಆ ಚುನಾವಣೆ ಮುಗಿದ್ಮೇಲೆ ಏನು ಇರೋದಿಲ್ಲ. ಅದು ಚುನಾವಣೆಗಳು ಬಂದಾಗ ಯಾವಾಗ ಮಾಧ್ಯಮದವರು ಕೇಳ್ತಾರೆ, ಯಾವ ಸರಿ ಪ್ರಶ್ನೆ ಕೇಳ್ತಕ್ಕಂಥ ಸಂದರ್ಭ ನೀವು ಹೇಳೋದು, ಆರ್ಕೆ ಉತ್ತರ ಕೊಡೋದು, ಹೋಗೋದು.